ನಮಸ್ತೆ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika Babu Creationsಗೆ ಸ್ವಾಗತ. ನಾನಿವತ್ತು ಜಿಲೇಬಿಯನ್ನು ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಮನೆಯಲ್ಲೇ ಮಾಡಿಕೊಡ್ತೇನೆ. ಬನ್ನಿ ಹಾಗಾದರೆ ಜಿಲೇಬಿಯನ್ನು ಹೇಗೆ ಮನೆಯಲ್ಲೇ ಮಾಡೋದು ಎಂಬುದನ್ನು ನೋಡೋಣ.
jalebi ಅಂದರೆ ಆಲ್ಮೋಸ್ಟ್ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಸ್ವೀಟು. ಹಾಗಾಗಿ ಅದನ್ನು ಮನೆಯಲ್ಲೇ ಹೇಗೆ ಮಾಡೋದು ಎಂಬುದನ್ನು ನೋಡೋಣ ಬನ್ನಿ. jalebi ಮಾಡಲು ಬೇಕಾಗುವ ಸಾಮಗ್ರಿಗಳು: ಮೈದಾ ಒಂದು ಕಪ್ಪು, ಸಕ್ಕರೆ ಒಂದೂವರೆ ಕಪ್ಪು, ನೀರು ಮುಕ್ಕಾಲು ಕಪ್ಪು, ಕೇಸರಿ ಹತ್ತು ದಳ, ತುಪ್ಪ ಒಂದು ಸ್ಪೂನ್, ಏಲಕ್ಕಿ ನಾಲ್ಕರಿಂದ ಐದು, ಈನೋ ಪ್ಯಾಕೆಟ್ ಒಂದು ಬೇಕಾಗುತ್ತದೆ. ಮೊದಲಿಗೆ ಸಕ್ಕರೆ ಪಾಕವನ್ನು ಮಾಡಿಕೊಳ್ಳೋಣ. ಒಂದು ಪ್ಯಾನ್ಗೆ ಒಂದೂವರೆ ಕಪ್ಪು ಸಕ್ಕರೆಯನ್ನು ಹಾಕಿಕೊಳ್ತಾ ಇದ್ದೇನೆ. ನಾನು ಒಂದೂವರೆ ಕಪ್ಪಿಗೆ ಮುಕ್ಕಾಲು ಕಪ್ಪು ನೀರನ್ನು ಆ್ಯಡ್ ಮಾಡ್ಕೊಳ್ತೇನೆ. ಸಕ್ಕರೆಯೆಲ್ಲ ಚೆನ್ನಾಗಿ ಕರಗಬೇಕು. ಈ ಮೆಜರ್ಮೆಂಟ್ನಲ್ಲೇ ನಾವು ಸಕ್ಕರೆ ನೀರು ಹಾಕಿದರೆ ಎಂಟರಿಂದ ಹತ್ತು ನಿಮಿಷ ಒಂದೆಳೆ ಪಾಕ ಬಂದು ಬಿಡುತ್ತೆ. ಒಂದೆಳೆ ಪಾಕ ಬರುವುದಕ್ಕಿಂತ ಮುಂಚೆಯೇ ನಾವು ಗ್ಯಾಸನ್ನು ಆಫ್ ಮಾಡ್ಕೋಬೇಕಾಗುತ್ತೆ. ನೋಡಬಹುದು ನೀವು, ಸಕ್ಕರೆಯೆಲ್ಲ ಕರಗಿದೆ. ಕುದಿಯುತ್ತಿರುವಂಥ ಸಂದರ್ಭದಲ್ಲಿ ನಾಲ್ಕು ಏಲಕ್ಕಿ, ಹಾಗೆ ನಾನು ಕೇಸರಿಯನ್ನು ನೆನೆಸಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಯಾವುದೇ ಫುಡ್ ಕಲರನ್ನು ಯೂಸ್ ಮಾಡ್ತಾ ಇಲ್ಲ. ನೋಡಬಹುದು ನೀವು, ಒಂದೆಳೆ ಪಾಕ ಬರೋದಕ್ಕೆ ಇನ್ನೂ ಪ್ರಾರಂಭ ಆಗ್ತಾ ಇದೆ. ಬರೋದಕ್ಕೂ ಮುಂಚೆಯೇ ನಾನು ಗ್ಯಾಸನ್ನು ಆಫ್ ಮಾಡಿಬಿಡ್ತೇನೆ. ನಂತರ ಜಿಲೇಬಿಯನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನು ಅಗಲವಾದಂತಹ ಒಂದು ಪ್ಯಾನಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಕರಿಯಲು ಎಷ್ಟು ಬೇಕಲ್ಲ ಅಷ್ಟು ಆಯಿಲನ್ನು ಹಾಕ್ಕೋಬೇಕು. ಎಣ್ಣೆ ಬಿಸಿಯಾಗಲಿ, ನಾವು ಬ್ಯಾಟರನ್ನು ರೆಡಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಗ್ಯಾಸ್ ಸಿಮ್ಮಲ್ಲೇ ಇರಲಿ. ನಂತರ ನಾನೊಂದು ಬೌಲ್ಗೆ ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಲೆಮನ್ ಫ್ಲೇವರ್ ಇರುವಂತಹ ಈನೋವನ್ನು ಹಾಕ್ಕೊಳ್ತಾ ಇದ್ದೇನೆ. ಈನೋ ಹಾಕ್ಕೊಳ್ಳೋದ್ರಿಂದ ಸೋಡಾ ಪೌಡರ್ ಆಗಲಿ ಅಥವಾ ಬೇಕಿಂಗ್ ಪೌಡರ್ ಆಗಲಿ ಹಾಕ್ಕೊಳ್ಳೋ ಅವಶ್ಯಕತೆ ಬೀಳೋದಿಲ್ಲ. ಈನೋ ಪೌಡರೇ ಚೆನ್ನಾಗಿರುತ್ತೆ. ಈನೋ ಹಾಕ್ಕೊಂಡಿದ್ದೀವಿ ಅಂತ ಗೊತ್ತೇ ಆಗೋದಿಲ್ಲ. ನಾವು ಇಲ್ಲಿ ಲೆಮನ್ ಫ್ಲೇವರನ್ನು ಮಾತ್ರ ಬಳಸಬೇಕು. ಬೇರೆ ಯಾವುದೇ ಫ್ಲೇವರನ್ನು ಬಳಸಿದರೆ ಅದು ಅದೇ ಫ್ಲೇವರ್ jalebi ಆಗುತ್ತೆ. That is the reason. Jalebi ಸ್ವಲ್ಪ ಹುಳಿ ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಈನೋವನ್ನು ಬಳಸ್ತೇನೆ.
ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಬ್ಯಾಟರನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ದೋಸೆ ಹಿಟ್ಟಿನ ಅದಕ್ಕಿಂತಲೂ ಸ್ವಲ್ಪ ಗಟ್ಟಿಯಾಗಿ ಜಿಲೇಬಿ ಹಿಟ್ಟು ಇರಬೇಕಾಗುತ್ತೆ. ಯಾವುದೇ ಗಂಟಿಲ್ಲದೆ ನೀಟಾಗಿ ನಾವು ಬ್ಯಾಟರನ್ನು ರೆಡಿ ಮಾಡ್ಕೋಬೇಕು. ಸೋಡಾ ಪೌಡರನ್ನು ಕೂಡ ಹಾಕಿ ಮಾಡಬಹುದು. ಸೋಡಾ ಪೌಡರನ್ನು ಹಾಕಿದರೆ ಅರ್ಧ ಗಂಟೆಗಳ ಕಾಲ ನೆನೆಸಿಡಬೇಕಾಗುತ್ತೆ. ಹಾಗೆ ಸಾಂಪ್ರದಾಯಿಕವಾಗಿ ಹುಳಿ ಮಜ್ಜಿಗೆಯನ್ನು ಹಾಕಿ ಅಥವಾ ಮೊಸರನ್ನು ಹಾಕಿ ಮಾಡ್ತಾರೆ. ಆ ಬ್ಯಾಟರನ್ನು ನಾವು ರಾತ್ರಿಯೇ ನೆನೆಸಿಡಬೇಕಾಗುತ್ತೆ. ಆದರೆ ಇದು ನಮಗೆ ಜಿಲೇಬಿ ತಿನ್ನಬೇಕು ಅಂದಾಗಲೆಲ್ಲ ಮಾಡಿಕೊಳ್ಳಬಹುದಾದಂತಹ ಈಸಿ ಮೆಥಡ್. ನಾನಿಲ್ಲಿ ಈ ರೀತಿಯ ಸಾಸ್ ಬಾಟಲನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ನೀವು ಪೈಪಿಂಗ್ ಕವರನ್ನು ಕೂಡ ಉಪಯೋಗ ಮಾಡ್ಕೋಬೋದು, ಅಥವಾ ಹಾಲಿನ ಕವರನ್ನು ಕೋನ್ ಟೈಪ್ ಮಾಡಿಕೊಂಡು ಕೂಡ ಜಿಲೇಬಿಯನ್ನು ಮಾಡ್ಕೋಬಹುದು. ಆಯಿಲ್ ಬಿಸಿ ಆಗಿದೆ, ನೀವು ಅಬ್ಸರ್ವ್ ಮಾಡ್ಬೋದು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ನಿಧಾನವಾಗಿ ಜಿಲೇಬಿ ಮೇಲಕ್ಕೆ ಬರಬೇಕು. ಆ ರೀತಿ ನಾವು ಜಿಲೇಬಿಯನ್ನು ಎಣ್ಣೆಗೆ ಹಾಕೋಬೇಕಾಗುತ್ತೆ. ತುಂಬ ಬಿಸಿಯಾಗಿರಬಾರ್ದು. ಬಿಸಿಯಾಗಿದ್ದರೆ ಜಿಲೇಬಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ. That is the reason. ಸ್ವಲ್ಪ ಆಯಿಲ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ಈ ರೀತಿಯಾಗಿ ನಾವು ಜಿಲೇಬಿ ಶೇಪಿಗೆ ಜಿಲೇಬಿಯನ್ನು ಎಣ್ಣೆಯಲ್ಲಿ ಕರ್ಕೋಬೇಕಾಗುತ್ತೆ. ಫಸ್ಟ್ ಟೈಮ್ ಮಾಡೋರಿಗೆ ಜಿಲೇಬಿ ಮಾಡೋದು ಸ್ವಲ್ಪ ಕಷ್ಟನೇ. ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋಗುತ್ತೆ. ನಾವೇ ಮನೆಯಲ್ಲಿ ಪದೇ ಪದೇ ಜಿಲೇಬಿಯನ್ನು ಮಾಡ್ಕೊಳ್ಳೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನನಗೂ ಕೂಡ ನಾನು ಫಸ್ಟ್ ಟೈಮ್ ಮಾಡಿದಾಗ ಅಷ್ಟು ಚೆನ್ನಾಗೇನು ಬಂದಿರಲಿಲ್ಲ. ನಾನು ಮಾಡ್ತಾ ಮಾಡ್ತಾನೆ ಅಭ್ಯಾಸ ಮಾಡಿಕೊಂಡಿದ್ದು. ನಾನು ಫ್ರೀ ಇದ್ದಾಗ, ನಮಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾನು ಮನೆಯಲ್ಲಿಯೇ ಜಿಲೇಬಿಯನ್ನು ಈ ರೀತಿ ಮಾಡಿಕೊಳ್ತೇನೆ. ಈ ಜಿಲೇಬಿ ಇನ್ಸ್ಟಂಟಾಗಿ ಮಾಡ್ತಾ ಇರೋದ್ರಿಂದ ನಾವು ಪಾಕಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಹಿಂಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ನಿಂಬೆ ರಸ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಹುಳಿ ಹುಳಿ ಟೇಸ್ಟ್ ಬರುತ್ತಲ್ಲ, ಹಾಗಾಗಿ ತುಂಬ ರುಚಿಯಾಗಿರುತ್ತೆ. ನಾನು ಈ ಬಾಟಲನ್ನು ಯೂಸ್ ಮಾಡಿ ಜಿಲೇಬಿ ಮಾಡೋದ್ರಿಂದ ನನಗೆ ತುಂಬಾ ಈಸಿ ಅನಿಸುತ್ತೆ. ಒಂದು ನಾಲ್ಕೈದು ಜಿಲೇಬಿಯನ್ನು ಫ್ರೈ ಮಾಡಿಕೊಳ್ಳುವಷ್ಟರಲ್ಲಿ ಸಕ್ಕರೆ ಪಾಕದಲ್ಲಿ ಇನ್ನು ನ ಇನ್ನೊಂದಿಷ್ಟು ನೆನೀತಾ ಇರುತ್ತೆ. ಹೀಗೆ ನಾನು ಎಲ್ಲ ಜಿಲೇಬಿಗಳನ್ನು ಮಾಡ್ಕೊಳ್ತಾ ಹೋಗ್ತೇನೆ.
ಜಿಲೇಬಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾದ್ರೆ ಆ ಬಬಲ್ಸ್ಗಳು ಏನು ಬರ್ತಾ ಇದೆಯಲ್ಲ ಅದೆಲ್ಲ ನಿಂತ್ಕೋಬೇಕು. ಆಮೇಲೆ ನಾವು ಹೊರಗಡೆ ತೆಗಿಬೇಕಾಗತ್ತೆ. ಅಲ್ಲಿಯವರೆಗೂ ಕೂಡ ಅದು ಫ್ರೈ ಆಗ್ತಾನೇ ಇರುತ್ತೆ. ಹಾಗೆ ಮಾಡೋದ್ರಿಂದ ಕ್ರಿಸ್ಪಿ ಆದಂತಹ ಜ್ಯೂಸಿ ಆದಂತಹ ಜಿಲೇಬಿಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪಾಕ ಸ್ವಲ್ಪ ಬಿಸಿಯಾಗೇ ಇರಬೇಕಾಗುತ್ತೆ. ಪಾಕ ತಣ್ಣಗಾಗಿದೆ ಅಂತ ನಿಮಗೆ ಅನಿಸಿದರೆ ಸ್ವಲ್ಪ ಬಿಸಿ ಮಾಡ್ಕೋಬಹುದು. ಅದೇ ರೀತಿ ಗಟ್ಟಿಯಾಗಿದೆ ಅಂತ ಅನಿಸಿದರೂ ಕೂಡ ಪಾಕ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಬಿಸಿ ಮಾಡಿಕೊಂಡ್ರೆ ಸರಿಯಾಗುತ್ತೆ. ಕ್ರಿಸ್ಪಿ ಆ್ಯಂಡ್ ಜ್ಯೂಸಿ ಆದಂತಹ jalebi ತಿನ್ನಲು ಸಿದ್ಧವಾಗಿದೆ. ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಮನೆಯಲ್ಲೇ ಮಾಡಿದ್ದು ಅಂದರೆ ತುಂಬಾ ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಬೇರೆ ಏನೆಲ್ಲ ಕೆಲಸಕ್ಕೆ ನಾವು ಮೆಂಟಲ್ ಪ್ರಿಪ್ರೇಷನನ್ನು ಮಾಡ್ಕೊಳ್ತೀವಲ್ಲ, ಅದೇ ರೀತಿಯೇ ಅಡುಗೆಗೂ ಕೂಡ ಮೆಂಟಲಿ ಪ್ರಿಪ್ರೇಷನ್ ಬೇಕಾಗುತ್ತೆ. ಮೊದಲೇ ನಾವು ಪ್ರಿಪ್ರೇಷನನ್ನು ಮಾಡಿಕೊಂಡಿದ್ರೆ ಈ ಜಿಲೇಬಿಯನ್ನು ಮಾಡೋದಕ್ಕೆ ತುಂಬಾ ಈಸಿ ಅನಿಸುತ್ತೆ. ನೋಡಬಹುದು ನೀವು, ಬರೀ ಒಂದು ಕಪ್ಪು ಮೈದಾ ಹಿಟ್ಟಲ್ಲೇ ನಾವು ಎಷ್ಟೆಲ್ಲ ಜಿಲೇಬಿಗಳನ್ನು ಮನೆಯಲ್ಲಿಯೇ ಮಾಡ್ಕೋಬಹುದು ಎಂಬುದನ್ನು. ಕ್ರಿಸ್ಪಿಯಾದ ಜ್ಯೂಸಿ ಆದ jalebi ರೆಡಿಯಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ರುಚಿಯಾಗಿತ್ತು. ನೀವು ಕೂಡ ಒಮ್ಮೆ ಜಿಲೇಬಿಯನ್ನು ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.